ಹಲೋ ಸ್ನೇಹಿತರೆ, Hindustan auto links Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ನಿಮ್ಮ ಮುಂದೆ ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್. ಹೌದು ಸ್ನೇಹಿತರೆ, KA 19 AA 3149, Bolero maxi truck plus. ನೋಡ್ಬೋದು ಸ್ನೇಹಿತರೆ, ನಿಮಗೆ ಇವತ್ತಿನ ವೆಹಿಕಲ್ ಬಂದ್ಬಿಟ್ಟು ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್, 2013 ಮಾಡೆಲ್ ಸ್ನೇಹಿತರೆ. ಈ ಗಾಡಿ 2013 vehicle, Bolero maxi truck plus, power steering. ಹೌದು, Bolero maxi truck plus power steering vehicle ಸ್ನೇಹಿತರೆ. 2013 ಮಾಡೆಲು, 14 ರಿಜಿಸ್ಟ್ರೇಷನು, ಸೆಕೆಂಡ್ ಓನರ್ ವೆಹಿಕಲ್ ಸ್ನೇಹಿತರೆ. ಈ ಗಾಡಿ ನೋಡಿ ಸ್ನೇಹಿತರೆ, ಈ ಗಾಡಿ ಸೆಕೆಂಡ್ ಓನರ್ ವೆಹಿಕಲ್ ಆಗಿರ್ತದೆ. ಸೆಕೆಂಡ್ ಓನರ್ ವೆಹಿಕಲ್ ಸ್ನೇಹಿತರೆ ಈ ಗಾಡಿ. ಈ ಗಾಡಿ ಬಂದ್ಬಿಟ್ಟು ನಿಮಗೆ ಲೋಡಿಂಗ್ ಬಾಡಿಯ ಲೆಂತ್ ಬಂದ್ಬಿಟ್ಟು 8 ಫೀಟ್, 8 ಅಡಿಗಳು ಬರ್ತದೆ ಸ್ನೇಹಿತರೆ. ಹಾಗೆ ಲೋಡಿಂಗ್ ಬಾಡಿಯ ವಿಡ್ತ್ ಬಂದ್ಬಿಟ್ಟು 5 ಫೀಟ್, 5 ಅಡಿಗಳ ವಿಡ್ತ್ ಇರ್ತದೆ ಸ್ನೇಹಿತರೆ. ಈ ಗಾಡಿಯ ಲೋಡಿಂಗ್ ಟ್ರೇ ನೋಡೋದಾದ್ರೆ ಸ್ನೇಹಿತರೆ, ತುಂಬ ಕ್ಲೀನ್ ಮೇಂಟೈನ್ ಮಾಡಿರ್ತಾರೆ ಸ್ನೇಹಿತರೆ. ನೋಡ್ಬೋದು, ತುಂಬ ಕ್ಲೀನ್ ಮೇಂಟೈನ್ ಮಾಡಿರ್ತಾರೆ ಸ್ನೇಹಿತರೆ. ಯಾವುದೇ ಥರದ ಡೆಂಟ್ ಇರೋದಿಲ್ಲ ಸ್ನೇಹಿತರೆ. ಹಾಗೆ ಈ ಗಾಡಿಯ ಬ್ಯಾಕ್ ವ್ಯೂ ನೋಡ್ಬೋದು ಸ್ನೇಹಿತರೆ ನೀವು. Bolero maxi truck plus, KA 19 3149. ಹಾಗೆ ಲೆಫ್ಟ್ ಸೈಡ್ನ ಪ್ರೊಫೈಲ್ ನೋಡ್ಬೋದು ಸ್ನೇಹಿತರೆ ನೀವು. ಭಾಳ ಕ್ಲೀನಾಗಿರ್ತದೆ ಸ್ನೇಹಿತರೆ. ಹಾಗೆ ಲೆಫ್ಟ್ ಸೈಡ್ನ ಫುಲ್ ಪ್ರೊಫೈಲ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು. Bolero maxi truck plus, power steering, second owner vehicle ಸ್ನೇಹಿತರೆ ಇದು. ಹಾಗೆ ಕ್ಯಾಬಿನ್ನ ಒಂದು ಲೆಫ್ಟ್ ಸೈಡ್ನ ಕ್ಯಾಬಿನ್ನ ನೀವು ಒಂದು ಲುಕ್ ನೋಡ್ಬೋದು ಸ್ನೇಹಿತರೆ. ಫುಲ್ಲಿ ಕ್ಲೀನ್ ಆಗಿದೆ ಸ್ನೇಹಿತರೆ ಈ vehicle. Bolero maxi truck plus, 2013 and 14 vehicle ಆಗಿರ್ತದೆ ಸ್ನೇಹಿತರೆ. Second owner, FC 2 years fresh, insurance one year fresh ಮಾಡಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗೂ ಈ ಗಾಡಿಯ ಐದು ಟೈರ್ ಕೂಡ ಅವೈಲೇಬಲ್ ಇರುತ್ತೆ ಸ್ನೇಹಿತರೆ. ಆ ಐದು ಟೈರ್ ಕೂಡ ಗುಡ್ ಕಂಡೀಷನಲ್ಲಿ ಇದೆ ಸ್ನೇಹಿತರೆ. ಹಾಗೆ ಲೆಫ್ಟ್ ಸೈಡ್ನ ಟೈರ್ ನೋಡ್ಬೋದು ಸ್ನೇಹಿತರೆ ನೀವು. ಇನ್ನು ಲೆಫ್ಟ್ ಸೈಡ್ ಟೈರ್ ಕೂಡ ನೋಡ್ಬೋದು. ಹಾಗೆ ಲೆಫ್ಟ್ ಸೈಡ್ನ ಬ್ಯಾಕ್ ಟೈರ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು. ಹಾಗೆ ಈ ಗಾಡಿಯ ಇಂಟೀರಿಯರ್ ವ್ಯೂ ನೋಡೋದ್ರೆ ಸ್ನೇಹಿತರೆ, ಫುಲ್ಲಿ ಕ್ಲೀನ್ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಕ್ಲೀನಾಗಿ ಇಂಟೀರಿಯರ್ನ ಮೇಂಟೈನ್ ಮಾಡಿರ್ತಾರೆ ಸರ್. ಹಾಗೆ ಈ ಗಾಡಿಯ ಡ್ಯಾಶ್ಬೋರ್ಡ್ನ ಒಂದು ವ್ಯೂ ನೋಡ್ಕೊಳ್ಳಿ ಸ್ನೇಹಿತರೆ.
ಹಾಗೆ ಸೀಟ್ಗಳು ಕೂಡ ವೆಲ್ಲಿ ಮೇಂಟೈನ್ ಆಗಿ ವೆಹಿಕಲ್ ಆಗಿರೋದ್ರಿಂದ ಕುಷನಿಂಗ್ ಕೂಡ ಚೆನ್ನಾಗಿರ್ತದೆ ಸ್ನೇಹಿತರೆ. ಹಾಗೆ ಇಂಟೀರಿಯರ್ನ ಒಂದು ರೂಫ್ನ ಲುಕ್ ನೋಡ್ಬೋದು ಸ್ನೇಹಿತರೆ ನೀವು. ಹಾಗೆ ಇಂಟೀರಿಯರ್ನ ಪ್ಲಾಟ್ಫಾರ್ಮ್ ಕೂಡ ನೋಡ್ಬೋದು ಸ್ನೇಹಿತರೆ. ಹಾಗೆ ಡೋರ್ನ ಒಂದು ಲುಕ್ ನೋಡ್ಕೊಳ್ಳಿ ಸ್ನೇಹಿತರೆ. ತುಂಬ ಕ್ಲೀನ್ ಮೇಂಟೈನ್ ಆಗಿರೋದ್ರಿಂದ ತುಂಬ ನೀಟಾಗಿದೆ ವೆಹಿಕಲ್ ಸ್ನೇಹಿತರೆ. ಹಾಗೆ ಈ ಗಾಡಿಯ ಓಡೋಮೀಟರ್ ನೋಡೋದಾದರೆ ಸ್ನೇಹಿತರೆ ನೀವು, ಓಡೋಮೀಟರ್ನ ನೋಡೋದಾದರೆ ಸ್ನೇಹಿತರೆ, ಈ ಗಾಡಿ ಟೋಟಲ್ ಬಂದ್ಬಿಟ್ಟು 1,57,000ಗಳ ಡ್ರೈವಿಂಗ್ ಆಗಿರ್ತದೆ ಸ್ನೇಹಿತರೆ. ಈ ಗಾಡಿ 1,57,000 ಡ್ರಿವನ್ ಆಗಿರ್ತದೆ. 2013 ಮಾಡೆಲ್ ವೆಹಿಕಲ್ ಆಗಿರೋದ್ರಿಂದ ಈ ಗಾಡಿ ತುಂಬ ಕಡಿಮೆನೇ ಡ್ರಿವನ್ ಆಗಿದೆ ಹೇಳ್ಬೋದು ಸ್ನೇಹಿತರೆ. ಈ ಗಾಡಿಯ ಒಂದು ಚಸ್ಸಿಯ ಲುಕ್ ನೋಡ್ಬೋದು ಸ್ನೇಹಿತರೆ ನೀವು. ಚಸ್ಸಿಯ ಒಂದು ಲುಕ್ ನೋಡಿ ಸ್ನೇಹಿತರೆ. ಹಾಗೆ ಈ ಗಾಡಿಯ ರೈಟ್ ಸೈಡ್ನ ಫುಲ್ ಪ್ರೊಫೈಲ್ ನೋಡ್ಬೋದು ಸ್ನೇಹಿತರೆ ನೀವು. ಇನ್ನೊಮ್ಮೆ ಈ ಗಾಡಿಯ ಫುಲ್ ಡೀಟೇಲ್ಸ್ನ ಕೇಳಿಸ್ಕೋಬೋದು ಸ್ನೇಹಿತರೆ ನೀವು. Mahindra Bolero maxi truck plus power steering vehicles ಆಗಿರ್ತದೆ ಸ್ನೇಹಿತರೆ. ಈ ಗಾಡಿ ಬಂದ್ಬಿಟ್ಟು ಸೆಕೆಂಡ್ ಓನರ್, FC 2 ವರ್ಷ ಫ್ರೆಶ್, ಇನ್ಶೂರೆನ್ಸ್ 1 ವರ್ಷ ಫ್ರೆಶ್ ಮಾಡಿಕೊಡ್ತೀವಿ ಸ್ನೇಹಿತರೆ. ಈ ಗಾಡಿಯ ಇಂಜಿನ್ ಬಂದ್ಬಿಟ್ಟು BS3 engine vehicle ಸ್ನೇಹಿತರೆ. ಈ ಗಾಡಿಯ BS3 engine vehicle. ಈ ಗಾಡಿಯ ಟೋಟಲ್ ಓಡೋಮೀಟರ್ 1,57,000 ಕಿಲೋಮೀಟರ್ ಓಡಿರ್ತದೆ, ನೀವು ನೋಡಿರುವ ಹಾಗೆ ವಿಡಿಯೋದಲ್ಲಿ. ಹಾಗೆ ಈ ಗಾಡಿಯ ಫುಲ್ಲಿ ವೆಲ್ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ಈ ಗಾಡಿಗೆ ಯಾವುದೇ ತರಹ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ ಸ್ನೇಹಿತರೆ. ಹಾಗೆ ಈ ಗಾಡಿಗೂ ಕೂಡ all over India, sorry, all over Karnataka ಎಲ್ಲ ಜಿಲ್ಲೆಯಲ್ಲಿ ನಿಮಗೆ ಲೋನ್ನ ಫೆಸಿಲಿಟಿ ಅವೈಲೇಬಲ್ ಮಾಡಿಕೊಡ್ತೀವಿ ಸ್ನೇಹಿತರೆ. ಹೌದು, ಆಲ್ ಓವರ್ ಕರ್ನಾಟಕ ಎಲ್ಲ ಜಿಲ್ಲೆಯಲ್ಲೂ ಕೂಡ ನಿಮಗೆ ಈ ಗಾಡಿಗೆ ಲೋನ್ನ ಅವೈಲಬಿಲಿಟಿ ಮಾಡಿಕೊಡ್ತೀವಿ ಸ್ನೇಹಿತರೆ. ಹಾಗೂ ಈ ಗಾಡಿಗೆ ಈ ಗಾಡಿ ಬಂದ್ಬಿಟ್ಟು ನಿಮಗೆ ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್. ಈ ಗಾಡಿಯ ಬೊಲೆರೋ ಮಹೀಂದ್ರ ಕಂಪ್ನಿಯಲ್ಲಿ ಮೈಲೇಜ್ಗೆ ಹೆಸರಾಂತ ವೆಹಿಕಲ್ ಆಗಿರುತ್ತೆ ಸ್ನೇಹಿತರೆ. ಹೌದು, ಈ ಗಾಡಿ 15+ 15 ಕಿಲೋಮೀಟರ್ ಪರ್ ಲೀಟರ್ನ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ಸ್ನೇಹಿತರೆ ಈ ಗಾಡೀಲಿ. ಈ ಗಾಡಿ BS3 engine ಆಗಿರೋದ್ರಿಂದ ಈ ಗಾಡಿಯಲ್ಲಿ ಒಳ್ಳೆ ಪಿಕಪ್, ಮೈಲೇಜ್ ಎಲ್ಲ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ಈ ಗಾಡಿಯ ಇನ್ನು ಮುಂತಾದ ಡೀಟೇಲ್ಸ್ಗಳಿಗೆ ನೀವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡ್ಬೋದು ಮತ್ತು ಡಿಸ್ಪ್ಲೇಯಲ್ಲಿ ನಿಮಗೆ ನಂಬರ್ ಕೂಡ ಶೋ ಆಗ್ತಿರುತ್ತೆ. ಆಗ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿಯ ಎಲ್ಲ ಡೀಟೇಲ್ಸ್ ಮತ್ತು ಈ ಗಾಡಿಯ ಪ್ರೈಸ್ ಮತ್ತು ಲೋನ್ ಫೆಸಿಲಿಟಿ ಎಲ್ಲ ಕೂಡ ನೀವು ಕಾಲ್ ಮಾಡಿ ತಿಳ್ಕೊಳ್ಬೋದು ಸ್ನೇಹಿತರೆ. ಇನ್ನೊಮ್ಮೆ ಹೇಳೋದಾದರೆ ಈ ಗಾಡಿ ಬಂದ್ಬಿಟ್ಟು Bolero Maxi Truck Plus, power steering, 2013 and 14 model, FC, insurance fresh, BS3 engine, fully well maintained vehicle. ಐದು ಟೈರ್ ಕೂಡ ಗುಡ್ ಕಂಡೀಷನಲ್ಲಿ ಇರ್ತದೆ. ಹಾಗೆ ಈ ಗಾಡಿ ಬಂದ್ಬಿಟ್ಟು ಒರಿಜಿನಲ್ ವೆಹಿಕಲ್ ಆಗಿರ್ತದೆ ಸ್ನೇಹಿತರೆ. ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ನ ಅವೈಲಬಿಲಿಟಿ ಮಾಡಿಕೊಡ್ತೀವಿ ಸ್ನೇಹಿತರೆ. ಹಾಗೆ ಇನ್ನೂ ಮುಂತಾದ ಮಾಹಿತಿಗಳಿಗಾಗಿ ಮತ್ತು ಇನ್ನೂ ಮುಂತಾದ ವೆಹಿಕಲ್ನ ಅಪ್ಡೇಟ್ಗಳಿಗಾಗಿ Hindustan Auto Links Shimoga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೂಡ ಮಾಡ್ಬೋದು ಸ್ನೇಹಿತರೆ. ಮತ್ತು ಯಾವುದೇ ತರಹ ನಿಮಗೆ ವೆಹಿಕಲ್ನ ನೀಡಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕೇಳ್ಬೋದು ಸ್ನೇಹಿತರೆ. ಹಾಗೆ Hindustan Auto Links Shivamogga ಸಿಟಿಯಲ್ಲೇ ಲೊಕೇಟೆಡ್ ಆಗಿರ್ತದೆ ಸ್ನೇಹಿತರೆ. ಹೌದು, ಶಿವಮೊಗ್ಗ ಸಿಟಿಯಲ್ಲೇ Hindustan Auto Links Shivamogga located ಆಗಿರ್ತದೆ. ಹಾಗೂ ನಿಮಗೆ ಶಿವಮೊಗ್ಗ ಬಸ್ ಸ್ಟ್ಯಾಂಡಿಂದ ತುಂಬ ನಿಯರ್ ಬೈ ಆಗಿರೋದ್ರಿಂದ ನಿಮಗೆ ತುಂಬ ಈಸಿಯಾಗಿ ಶಿವಮೊಗ್ಗ ಆಟೋ ಲಿಂಕ್ಸ್ ತಲುಪಲು ಸಹಾಯಕವಾಗಿದೆ ಸ್ನೇಹಿತರೆ. ಹಾಗೂ ಈ ಗಾಡಿಯ ಮುಂತಾದ ಡೀಟೇಲ್ಸ್ಗಾಗಿ ಡಿಸ್ಕ್ರಿಪ್ಷನ್ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಬೋದು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.